ಈಗ ಬಂದಿ ಕೃಷ್ಣ? ಅಲ್ಲೋ ಕೃಷ್ಣ, ಹೋಗಿದ್ ಕೆಲ್ಸ ಏನಾತ? ಬ್ಯಾಂಕ್ದಾಗ ಲೋನ್ ಕೊಡ್ತೇನಂದ್ರನ?
ನಮ್ಮಂತವ್ರಿಗೆ ಎಲ್ಲಿದ್ ಕೊಡ್ತಾರೆ ಅವ್ರ ಸಾಲ? ಯಾರು ತಮ್ಮ ಶೋಕಿ ಸಲುವಾಗಿ ಕೋಟಿ ಗಂಟ್ಲೆ ಸಾಲ ಮಾಡಿ ದೇಶ ಬಿಟ್ಟು ಓಡಿ ಹೋಗ್ತಾರ ನೋಡ್ರಿ, ಅಂಥವ್ರಿಗೆ ಕೊಡ್ತಾರೆ ಅವ್ರ ಸಾಲ. ನಾವು ರೈತರ ನಮ್ಮ ಆಸ್ತಿ ಪತ್ರ ತಗೊಂಡ್ ಹೋಗಿ ಬ್ಯಾಂಕ್ದಾಗ ಸಾಲ ಕೊಡೋದ್ ಕೇಳಿದ್ರ ಬ್ಯಾಂಕ್ದವ್ರು ಹೇಳ್ತಾರೋ, ಅಲ್ಲಿ ಸಹಿ ಮಾಡ್ಸ್ಕೊಂಡ್ ಬರ್ರಿ, ಇಲ್ಲಿ ಸಹಿ ಮಾಡ್ಸ್ಕೊಂಡ್ ಬರ್ರಿ ಅಂತೇಳಿ ತಿಂಗಳ ಗಂಟೆ ಓಡಿಸಾಡ್ತಾರ. ತಿಂಗಳ ಆದ ಬಳಿಕ ಸಾರಿ ಸರ್, ನಿಮ್ ಹೊಲದ ಮೇಲೆ ಲೋನ್ ಆಗ್ಲಿಲ್ಲ ಅಂತ ಹೇಳ್ತಾರ. ವೈನಿರಿ, ಈ ರಾಜಕಾರಣಿಗಳಿಗೆ ಇಲೆಕ್ಷನ್ ಬಂದಾಗಟ್ಟ ನಮ್ಮಂತ ರೈತರು ನೆನಪಾಗ್ತಾರ್ರಿ. ತಮ್ಮ ರಾಜಕೀಯ ಲಾಭ ಸಲುವಾಗಿ ದೊಡ್ಡ ದೊಡ್ಡ ಭಾಷಣ ಮಾಡಿ ಹೇಳ್ತಾರ್ರಿ, ರೈತರಿಲ್ದ ದೇಶನೇ ಇಲ್ಲ, ರೈತದ ನಮ್ಮ ದೇಶದ ಬೆನ್ನೆಲುಬು ಅಂತ ಹೇಳ್ತಾರ. ಆದ್ರ ನಿಜವಾದ ರೈತರ ಪರಿಸ್ಥಿತಿ ಹೆಂಗೈತೆ ಅಂತೇಳಿ ಯಾರಿಗೂ ಗೊತ್ತಿಲ್ರಿ. ಬರೀ ಆ ದೇವ್ರ ಒಬ್ಬ ನಮ್ಗೆ ಸಾಥ್ ಕೊಟ್ಟ ಕರೆಕ್ಟ್ ಟೈಮ್ ಮಳೆ ಕೊಟ್ರ ಸಾಕ, ಯಾವ ಸರ್ಕಾರದವ್ರು ನಮ್ಗೆ ಸಾಲ ಮನ್ನಾನು ಮಾಡೋದು ಬೇಕಾಗಿಲ್ಲ, ಯಾವ ಬ್ಯಾಂಕ್ದವ್ರು ನಮ್ಗೆ ಲೋನ್ ಕೊಡೋದು ಬೇಕಾಗಿಲ್ರಿ.